ಸಂದೇಶವನ್ನು ನಾವು ಯಾವ ರೀತಿ ನೋಡೋಣ ಅಂದರೆ, ಅವರ ಜೀವನದ ಉದಾಹರಣೆಗಳ ಮೂಲಕವೇ ನೋಡುವ ಪ್ರಯತ್ನವನ್ನು ಮಾಡೋಣ. ಶ್ರೀಮಾತೆಯವರಲ್ಲಿ ದೈವೀ ಶಕ್ತಿ ಅನ್ನೋದು, ದೈವತ್ವ ಅನ್ನೋದು ಘನೀಭೂತವಾಗಿತ್ತು. ಅವರು ಅತ್ಯಂತ ಮಾನವೀಯಾಗಿ ಬದುಕಿ ತೋರಿಸಿದ್ರು. ಆದರೆ ಉದ್ದಕ್ಕೂ ಅವರಿಗೆ ಅವರ ಒಳಗಡೆ ಗೊತ್ತಿತ್ತು, ನಾನು ದೇವಿ, ನಾನು ಜಗನ್ಮಾತೆ, ನಾನು ಈ ಸಾಮಾನ್ಯ ಮಾನವ ಅಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇದು ಹೇಗೆ ಅಂದರೆ, ಒಂದು ನಾಟಕ ನಡೀತಾ ಇರುತ್ತೆ. ನಾಟಕದಲ್ಲಿ ಒಬ್ಬ ವ್ಯಕ್ತಿ ರಾಜನ ಪಾತ್ರವನ್ನು ಹಾಕಿರ್ತಾನೆ. ರಾಜನ ಪಾತ್ರವನ್ನು ಹಾಕಿದ ನಾಟಕಧಾರಿಗೆ ನಾನು ರಾಜ ಅಲ್ಲ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನಾನೊಬ್ಬ ನಾಗರಿಕ ಅನ್ನೋದು ಎಷ್ಟು ಚೆನ್ನಾಗಿ ಗೊತ್ತಿರುತ್ತೆ. ಅವನು ಪೂರ್ತಿ ರಾಜನ ಹಾಗೇನೆ ಆ್ಯಕ್ಟಿಂಗ್ ಮಾಡ್ತಾನೆ ಮೊದಲಿಂದ ಕೊನೆವರೆಗೆ. ಆದರೆ ಅವನ ಒಳಗಡೆ ಚೆನ್ನಾಗಿ ಗೊತ್ತಿದೆ, ನಾನು ರಾಜ ಅಲ್ಲ, ರಾಜನ ಪಾತ್ರ ಕೇವಲ ಆ್ಯಕ್ಟಿಂಗ್ಗೆ, ನಟನೆಗೆ, ನಿಜವಾಗಿ ನಾನು ಒಬ್ಬ ನಾಗರಿಕ ಅಷ್ಟೇ ಅಂತ ಅವನಿಗೆ ಹೇಗೆ ಚೆನ್ನಾಗಿ ಗೊತ್ತಿರುತ್ತಲ್ಲ, ಹಾಗೆ ಶ್ರೀಮಾತೆಯವರಿಗೆ ಈ ಜಗತ್ತಿನಲ್ಲಿ ಅವರು ಏನೇನು ಮಾಡ್ತಾರೋ ಅದೆಲ್ಲ ಕೇವಲ ನಾಟಕ. ನಿಜವಾಗಿ ತಾವು ಯಾರು? ತಾವು ಭಗವತಿ ದೇವಿ, ಆದ್ಯಾಶಕ್ತಿ ಅಂತ ಅನ್ನೋದು ಚೆನ್ನಾಗಿ ನೆನಪಿತ್ತು. ಅದನ್ನು ಅವರು ಬಹಳ ಉದ್ದೇಶಪೂರ್ವಕವಾಗಿ ಮರೆಮಾಚಿ ಇಟ್ಕೊಂಡಿದ್ರು. ಅದನ್ನು ಅವರು ಇನ್ನೊಬ್ಬರ ಮುಂದೆ ವ್ಯಕ್ತಪಡಿಸ್ತಾ ಇರಲಿಲ್ಲ. ಯಾಕೆ ಅವರು ಅದನ್ನು ಮರೆಮಾಚಿ ಇಟ್ಕೊಂಡಿದ್ರು ಅಂತಂದ್ರೆ, ಭಗವಂತ ಭೂಮಿಗೆ ಅವತರಿಸಿ ಬಂದಾಗ ಮಾನವರಂತೆ ಇದ್ದು ತೋರಿಸಿದ್ರೆ ಮಾತ್ರ ನಾವು ನೀವೆಲ್ಲ ಅವರು ನಡೆದ ದಾರಿಯಲ್ಲಿ ನಡೆಯುವ ಪ್ರಯತ್ನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಅವರು ದೇವಿಯಾಗಿದ್ರು ಅಂತ ಅನ್ನೋದಾದ್ರೆ, ಓ ಅದೆಲ್ಲ ದೇವರಿಗಷ್ಟೇ ಸಾಧ್ಯ, ನಮಗೆ ಸಾಧ್ಯ ಇಲ್ಲ ಅಂತ ನಾವು ಅವರನ್ನು ಅನುಸರಿಸಲಿಕ್ಕೆ ಹೋಗುವುದಿಲ್ಲ. ಅದಕ್ಕಾಗಿ ಶ್ರೀಮಾತೆಯವರು ತಾವು ದೇವಿ ಅನ್ನುವ ವಿಷಯವನ್ನು ಬಹಳ ಜೋಪಾನವಾಗಿ ಬಚ್ಚಿಟ್ಟಿದ್ರು. ಅದನ್ನವರು ಯಾರ ಮುಂದೆನೂ ವ್ಯಕ್ತಪಡಿಸ್ತಾ ಇರಲಿಲ್ಲ.